ನಮಸ್ಕಾರ, ನಾನು ಮಂಜುನಾಥ್ ಕಮತ್. ನಾನೀಗ ಪಶ್ಚಿಮ ಘಟ್ಟದ ಬುಡದ ಊರು ಮಡಾಮಕ್ಕಿಯಲ್ಲಿದ್ದೇನೆ. ಇವತ್ತು ಇಲ್ಲಿಯ ಜಾತ್ರೆ, ರಾತ್ರಿ ಕೆಂಡ ಸೇವೆಯೂ ಇದೆ. ಬನ್ನಿ, ಈ ಒಂದು ಸುಂದರವಾದ ಊರಿನ ಒಂದು ವಿಶೇಷ ನಂಬಿಕೆಯ ತಾಣ ಮಡಾಮಕ್ಕಿ ವೀರಭದ್ರ ದೇವಸ್ಥಾನದ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇಲ್ಲೀಗ ಯುವ ಸಾಹಿತಿ ನವೀನ್ ಶೆಟ್ಟಿ ಮಡಾಮಕ್ಕಿ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ತೆ.
ಸರ್. ಈ ಊರು ಪಶ್ಚಿಮ ಘಟ್ಟದ ಬುಡದಲ್ಲೇ ಇರುವಂತಹ ಊರು, ಸುತ್ತಲೂ ಕಾಡಿನಿಂದ ಆವರಿಸಿರುವಂತಹ ಒಂದು ಜಾಗ. ಸೊ ಇಲ್ಲಿ ಪ್ರತಿ ಫೆಬ್ರವರಿ 8ಕ್ಕೆ ನಡೆಯುವಂತಹ ಜಾತ್ರೆ. ಸೊ ಇಲ್ಲಿಯ ವಿಶೇಷದ ಬಗ್ಗೆ ಹೇಳ್ತಾ ನಾವು ಒಳಗೆ ದರ್ಶನ ಮಾಡ್ಲಿಕ್ಕೆ ಹೋಗೋಣ ಸರ್.
ಓಕೆ ಸರ್. ಅಂದರೆ ಬಹಳ ವಿಶೇಷವಾದಂಥ ಕ್ಷೇತ್ರ ಇದು. ಪಶ್ಚಿಮ ಘಟ್ಟದ ತಪ್ಪಲಿನಲ್ಲಿ ಹರಿತಾ ಇರುವಂಥ, ಪ್ರಶಾಂತವಾಗಿ ಹರಿತಾ ಇರುವಂಥ ಈ ನದಿ, ಈ ನದಿಯ ತಟದಲ್ಲೇ ಶ್ರೀ ವೀರಭದ್ರ ಸ್ವಾಮಿಯ ದೇವಸ್ಥಾನ ಆಲಯ ಇರುವಂಥದ್ದು. ಇದರ ವಿಶೇಷತೆ ಏನಂತ ಹೇಳಿದರೆ, ಮಾಡುವಲ್ಲದ ವೀರಭದ್ರ ಸ್ವಾಮಿ ಅಂತ ಹೇಳಿ ನಾವು ಕರೆಯುವಂಥದ್ದು. ಅಂದರೆ ಪರಿವಾರ ಎಲ್ಲ ದೇವರುಗಳಿಗೂ ಕೂಡ ಮಾಡಿದ್ರು ಕೂಡ ವೀರಭದ್ರ ಸ್ವಾಮಿಗೆ ಮಾತ್ರ ಮಾಡು ಅನ್ನುವಂಥದ್ದು ಇಲ್ಲ. ಅಂದರೆ ವೀರಭದ್ರ ಸ್ವಾಮಿ ಇಲ್ಲಿ ಮೊಣಕಾಲನ್ನು ಊರಿ ನೆಲೆಯಾದದ್ರಿಂದ ಇದಕ್ಕೆ ಮಡಾಮಕ್ಕಿ ಅನ್ನುವಂಥ ಹೆಸರು ಬಂದಿದೆ ಅನ್ನುವಂಥದ್ದು ಪ್ರತೀತಿ. ನಾವು ಮಡಾಮಕ್ಕಿ ಕ್ಷೇತ್ರ ಮಹಾತ್ಮೆ ಅನ್ನುವಂಥ ಯಕ್ಷಗಾನದಲ್ಲಿ ಕೂಡ ಅದರ ಬಗ್ಗೆಗಿನ ಇತಿಹಾಸವನ್ನು ನೋಡ್ತಾ ಹೋಗ್ತೇವೆ. ಮತ್ತೇನಂತ ಹೇಳಿದರೆ, ಮಾಡುವಲ್ಲದ ವೀರಭದ್ರ ಸ್ವಾಮಿ ದೇವಸ್ಥಾನ ವಿಶೇಷವಾಗಿ ಇಲ್ಲಿ ವೀರಭದ್ರ ಸ್ವಾಮಿ ನೆಲೆಯಾಗಿರೋದ್ರಿಂದ ಭಕ್ತರ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು ನಿವಾರಣೆ ಮಾಡ್ತಾನೆ ಅನ್ನುವಂಥದ್ದು ಒಂದು ದೊಡ್ಡ ಪ್ರತೀತಿ. ಸುತ್ತಲೂ ಕೂಡ ನೀವು ನೋಡ್ಬೋದು, ಬಹಳ ನಿತ್ಯ ಹರಿದ್ವರ್ಣದ ಕಾಡು, ಅಂದರೆ ಪಶ್ಚಿಮ ಘಟ್ಟದ ತಪ್ಪಲು ಅಂತ ನಾವು ಕರಿತೇವೆ. ಆದ್ದರಿಂದ ಬಹಳ ಚಂದವಾಗಿ ಕ್ಷೇತ್ರದಲ್ಲಿ ಸುತ್ತಲೂ ಹಸಿರಿನಿಂದ ಕೂಡಿರೋದ್ರಿಂದ ಇಲ್ಲಿಗೆ ಒಂದು ವಿಶೇಷವಾದ ಕಳೆ ಬಂದಿದೆ. ಮತ್ತು ದೇವಸ್ಥಾನ ವರ್ಷದಿಂದ ವರ್ಷಕ್ಕೆ ಬಹಳ ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಭಕ್ತರು ಬೇರೆ ಬೇರೆಯ ಊರುಗಳಿಂದ, ಬೇರೆ ಬೇರೆಯ ಪ್ರದೇಶಗಳಿಂದ ಬಂದು ಶ್ರೀದೇವರ ಹಾಗೆ ಪರಿವಾರ ದೇವರುಗಳ ದರ್ಶನವನ್ನು ಪಡೆದು ಪುನೀತರಾಗ್ತಾ ಇದ್ದಾರೆ ಮತ್ತು ಶ್ರೀದೇವರಿಗೆ ಹರಕೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದರಿಂದ ದೇವಸ್ಥಾನದ ಕೀರ್ತಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇವತ್ತು ಜಾತ್ರೆಯ ದಿವಸ ಮುಖ್ಯವಾಗಿ ಬೇರೆ ಬೇರೆ ಎಲ್ಲ ಬೆಳಗಿನ ಧಾರ್ಮಿಕ ಕಾರ್ಯಕ್ರಮಗಳು, ತುಲಾಭಾರ ಸೇವೆ ಇರ್ಬೋದು ಅಥವಾ ದೇವರಿಗೆ ಕಲಶಾಭಿಷೇಕ, ನವಕಲಶಾಭಿಷೇಕ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಹಾಗೆ ಮಹಾ ಅನ್ನ ಸಂತರ್ಪಣೆ ಎಲ್ಲವೂ ಕೂಡ ನಡೆದಿದೆ. ಈಗ ಸಂಜೆಯ ನಂತರ ಮುಖ್ಯವಾಗಿ ಶ್ರೀ ದೇವರ ದರ್ಶನ, ಬಹಳ ವಿಶೇಷವಾದಂಥ ಶ್ರೀದೇವರ ದರ್ಶನ. ಯಾಕಂತ ಹೇಳಿದರೆ ಮೊಳೆಯ ಪಾದುಕೆ, ಆ ಮೊಳೆಯ ಪಾದುಕೆಯನ್ನು ನೋಡಿದರೆ ನಮಗೆ ಭಯ ಆಗ್ತದೆ. ಆ ಮೊಳೆಯ ಪಾದುಕೆಯನ್ನು ಧರಿಸಿ ಆ ಶ್ರೀದೇವರನ್ನ ಕಟ್ಟೆಯ ಸುತ್ತ ಒಂದು ಸುತ್ತು ಬರುವಂಥದ್ದು. ಆನಂತರ ಕೆಂಡ ಸೇವೆ, ಆ ಕೆಂಡ ಸೇವೆಗೆ ಕೆಂಡ ಸೇವೆಗೆ ಸಿದ್ಧರಾಗಿರುವಂಥ ಕೆಂಡದ ಹೊಂಡ ಇದು.
ಇದೀಗ ಗೆಂಡ ಸೇವೆಗೆ
ಇದು ಆದಿಶಕ್ತಿ ಬನಶಂಕರಿ ಮಾತೆಯ ಕೆಂಡದ ಹೊಂಡ. ಇದು ಬಲಭಾಗದಲ್ಲಿ ನೀವು ನೋಡ್ತಾ ಇರುವಂಥದ್ದು ಇದು ಶ್ರೀ ವೀರಭದ್ರ ಸ್ವಾಮಿಯ ಕೆಂಡದ ಹೊಂಡ. ಇಲ್ಲಿ ಕೂಡ ಸುಮಾರಾರು ಭಕ್ತಾಭಿಮಾನಿಗಳು ಬೇರೆ ಬೇರೆಯ ಊರುಗಳಿಂದ ಬಂದು ಕೆಂಡ ಸೇವೆಯನ್ನು ಮಾಡ್ತಾರೆ. ಇದು ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಅದರಿಂದ ಊರಿನಲ್ಲಿ ಯಾವುದೇ ರೀತಿಯಾದಂಥ ಮತ್ತು ದೇವಸ್ಥಾನದ ಬಲಭಾಗದಲ್ಲಿ ಹುಲಿದೇವರ ಒಂದು ಆಲಯ ಇದೆ. ಆ ಹುಲಿದೇವರ ಆಲಯವು ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಅಂದರೆ ಏನಾದರೂ ದನ ಕರುಗಳಿಗೆ ಏನಾದರೂ ಸಮಸ್ಯೆ ಬಂದರೆ ಹುಲಿದೇವರಿಗೆ ಒಂದು ಕೋಳಿಯನ್ನು ಕೊಡ್ತೇನೆ ಅಂತ ಒಂದು ಹರಕೆಯನ್ನು ಹೊತ್ಕೊಂಡ್ರೆ ಅವರ ಹರಕೆ ಫಲಿಸಿ ಯಾವುದೇ ರೀತಿಯಾದಂಥ ಹುಲಿಯ ದಾಳಿ ಅಥವಾ ಹುಲಿಯ ದಾಳಿಯಿಂದ ದನ ಕರುಗಳಿಗೆ ಅಥವಾ ಮನೆಯಲ್ಲಿರುವಂಥ ಸಾಕು ಪ್ರಾಣಿಗಳಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗೋದಿಲ್ಲ ಅನ್ನುವಂಥದ್ದು ಒಂದು ನಂಬಿಕೆ. ಅದರಿಂದ ಹುಲಿ ದೇವರಿಗೂ ಕೂಡ ಕೋಳಿಯನ್ನು ಕೊಡ್ತಾರೆ. ಮತ್ತು ದೇವಸ್ಥಾನದ ಎಡಭಾಗದಲ್ಲಿ ನಮ್ಮ ಪರಿವಾರ ದೇವರುಗಳು ಅಂದರೆ ಕಲ್ಕುಡ ಸಪರಿವಾರ ದೇವರುಗಳ ಗುಡಿ ಇದೆ. ಅಲ್ಲಿ ಕೂಡ ಕೋಲ ಸೇವೆ ಮತ್ತು ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಸಂಜೆಯ ನಂತರ ನಡೀತವೆ. ಇದು ಬಹಳ ವರ್ಷಗಳಿಂದ ಬಹಳ ಅದ್ಧೂರಿಯಾಗಿ ನಡೆದುಕೊಂಡು ಬರ್ತಾ ಇರುವಂಥ ಒಂದು ಕಾರ್ಯಕ್ರಮ. ಎಲ್ಲ ಕಾರ್ಯಕ್ರಮಗಳನ್ನು ಬಹಳ ಅಚ್ಚುಕಟ್ಟಾಗಿ ಎಲ್ಲ ಸ್ವಯಂ ಸೇವಕರು ಹಾಗೆ ದೇವಸ್ಥಾನದ ಬೇರೆ ಬೇರೆ ಆಡಳಿತ ವರ್ಗದವರು ಇವರೆಲ್ಲ ಸೇರಿಕೊಂಡು ಬಹಳ ಅದ್ಭುತವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆದ್ದರಿಂದ ದೇವಸ್ಥಾನದ ಕೀರ್ತಿ ಮತ್ತು ದೇವಸ್ಥಾನದ ಪ್ರಸಿದ್ಧಿ ಅನ್ನುವಂಥದ್ದು ತುಂಬ ವಿಶೇಷವಾಗಿರ್ತದೆ. ಇವತ್ತು ಸರ್ವಾಲಂಕಾರ ಭೂಷಿತನಾಗಿ ಶ್ರೀ ವೀರಭದ್ರ ಸ್ವಾಮಿ ಸಕಲ ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಾ ಇರುವಂಥದ್ದು. ಅಂದರೆ ಎಲ್ಲ ಬೆಳ್ಳಿಯ ಮೂರ್ತಿ, ಹಾಗೆ ಬೆಳ್ಳಿಯ ಪ್ರಭಾವಳಿ, ಹಾಗೆ ದೇವರ ಸುತ್ತಲೂ ಪುಷ್ಪಾಲಂಕಾರ ಪೂರಿತವಾಗಿ ಇವತ್ತು ವಿಶೇಷವಾಗಿ ದೇವರಿಗೆ ಒಂದು ಅಲಂಕಾರವನ್ನು ಮಾಡಿರುವಂಥದ್ದು. ಅದರಿಂದ ಇದೆಲ್ಲದರಿಂದ ದೇವರು ಬಹಳ ಪುನೀತವಾಗಿ ದೇವರು ಭಕ್ತರ ಇಷ್ಟಾರ್ಥಗಳನ್ನು ನೆರವೇರಿಸ್ತಾನೆ ಅನ್ನುವಂಥದ್ದು ಬಹಳ ಒಂದು ಪ್ರತೀತಿ. ಆದ್ದರಿಂದ ದೇವಸ್ಥಾನದ ಎಡಭಾಗದಲ್ಲಿ ಬನಶಂಕರಿ ಮಾತೆಯ ಆಲಯ ಇದೆ. ಹಾಗೆ ಮಹಾಗಣಪತಿಯ ಆಲಯ ಕೂಡ ಮತ್ತೊಂದು ಭಾಗದಲ್ಲಿದೆ. ಹಾಗೆ ಪರಿವಾರ ದೇವತೆಗಳು ಕಾಲಭೈರವ, ಮೈಷಂತಾಯ, ವರಾಹ, ಯಕ್ಷೆ, ಹಾಗೆ ನಾಗದೇವನ ಸನ್ನಿಧಿ, ಹಾಗೆ ಕೋಟರಾಯ, ಪಂಚಮುಖಿ ಬೊಬ್ಬರ್ಯ, ಈ ಎಲ್ಲ ದೇವರುಗಳು ಕೂಡ ಇಲ್ಲಿ ನೆಲೆಯಾಗಿರುವಂಥದ್ದು. ಸಂಜೆ ನಾಗದೇವರಿಗೆ ದಕ್ಕೆ ಬಲಿ ಅಥವಾ ದಿಕ್ಕು ಬಲಿ ಅಂತ ಹೇಳ್ತೇವೆ, ಆ ಸೇವೆ ಕೂಡ ನಡೀತದೆ. ಅದು ಕೂಡ ಬಹಳ ವಿಶೇಷವಾಗಿರ್ತದೆ. ವೈದ್ಯರು ಹಾಗೆ ನಾಗಪಾತ್ರಿಗಳು ಸೇರಿ ಮಾಡುವಂತಹ ಒಂದು ಸೇವೆ ಅದು. ಎಲ್ಲ ಕಾರ್ಯಕ್ರಮಗಳು. ಮತ್ತು ನಾಳೆ ಬೆಳಿಗ್ಗೆ ಒಂದು ಗಡಿಹಾರ ಕೊಡುವಂಥ ಒಂದು ಪದ್ಧತಿ ಕೂಡ ಇದೆ. ಅಂದರೆ ನಮ್ಮ ಮಡಾಮಕ್ಕಿ ಗ್ರಾಮವನ್ನು ಬೇರ್ಪಡಿಸುವಂಥ ಒಂದು ಹೊಳೆ ಇದೆ. ಆ ಹೊಳೆಯನ್ನು ದಾಟಿ ಒಂದು ಊರಿನವರು ಎಲ್ಲ ಗ್ರಾಮಕ್ಕೆ ಸಂಬಂಧಪಟ್ಟವರೆಲ್ಲರೂ ಕೂಡ ಒಂದು ರಕ್ತಹಾರವನ್ನು ಕೊಡುವಂಥ ಪದ್ಧತಿ ಕೂಡ ಇದೆ. ಅದು ಕೂಡ ನಾಳೆ ಬೆಳಿಗ್ಗೆ ಅಂದರೆ ಸಾಧಾರಣ ಒಂದು 5 ಗಂಟೆಯಿಂದ 5:30 ಹೊತ್ತಿಗೆ ಆ ಕಾರ್ಯಕ್ರಮ ಕೂಡ ನಡೀತದೆ. ಇವೆಲ್ಲವೂ ಕೂಡ ದೇವಸ್ಥಾನದಲ್ಲಿ ನಡೆಯುವಂತಹ ಧಾರ್ಮಿಕ ಕಾರ್ಯಕ್ರಮಗಳು. ಬಹಳ ವಿಶೇಷವಾದಂಥ ಕಾರ್ಯಕ್ರಮಗಳು ನಡೀತಾ ಇರುವಂಥದ್ದು. ಹಾಗೆ ಇದು ಎಲ್ಲ ಪರಿವಾರ ದೇವತೆಗಳು: ಕಾಲಭೈರವ, ಪಡಿಗಂತಾಯ, ಪಂಚಮುಖಿ ನಂದಿ, ಚಿಕ್ಕು, ವರಾಹ, ಯಕ್ಷೆ, ಹಾಯ್ಗುಳಿ ಮತ್ತು ಮಹಿಷಂತಾಯ, ಖಡ್ಗರಾವಣ ಇವೆಲ್ಲ ಕೂಡ ಇಲ್ಲಿ ಸ್ಥಾಪಿತವಾಗಿರುವಂಥ ಪರಿವಾರ ದೇವರುಗಳು. ಹಾಗೆ ನಾಗದೇವರ ವಿಶೇಷವಾದ ಸಾನ್ನಿಧ್ಯವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ನಾಗದೇವರಿಗೂ ಕೂಡ ವಿಶೇಷವಾದ ಪೂಜೆ ಇವತ್ತು ನಡೆದಿದೆ. ಹಾಗೆ ಸಂಜೆಯ ನಂತರ, ಅಂದರೆ ವೀರಭದ್ರ ಸ್ವಾಮಿಯ ದರ್ಶನದ ಬಳಿಕ ಇಲ್ಲಿ ಕೂಡ ದರ್ಶನ ಸೇವೆ ಆಗ್ತದೆ. ಹಾಗೆ ಧಕ್ಕೆ ಬಲಿ ಸೇವೆ ಕೂಡ ನಡೀಲಿಕ್ಕಿದೆ. ಹಾಗೆ ಇದು ಕೋಟೆರಾಯ. ಕೋಟೆರಾಯ ಅಂದರೆ ಈ ಕೋಟೆರಾಯನ ಬೆಟ್ಟ ಅನ್ನುವಂಥದ್ದು ಈ ಕಡೆಯಲ್ಲಿ ಬರ್ತದೆ. ಆ ಕೋಟೆರಾಯನ ಬೆಟ್ಟ ಅನ್ನುವಂಥದ್ರಲ್ಲಿ ಕೋಟೆರಾಯನಿಗೆ ನಾವು ಇಲ್ಲಿ ಬ್ರಹ್ಮಕಲಶೋತ್ಸವ ಆಗುವಂಥ ಸಂದರ್ಭದಲ್ಲಿ ಒಂದು ವಿಶೇಷವಾದ ಪೂಜೆಯನ್ನು ಸಲ್ಲಿಸಿ ಕೋಟೆರಾಯನನ್ನು ಇಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಈಗಲೂ ಕೂಡ ಗಾಳಿ ಎಲ್ಲ ಬಂದರೆ, ಭಾರಿ ಗಾಳಿ ಬರುವಂಥ ಸಂಭವ ಇರ್ತದೆ. ಆವಾಗ ಕೋಟೆರಾಯನಿಗೆ ಒಂದು ಕೈ ಮುಗಿದು ಇಲ್ಲಿ ಒಂದು ಹಣ್ಣುಕಾಯಿಯನ್ನು ಮಾಡ್ಕೊಂಡು ಹೋದರೆ ಆ ಗಾಳಿಯಿಂದ ಆಗಬಹುದಾದಂಥ ಅನಾಹುತಗಳು ತಪ್ಪುತ್ತವೆ ಅನ್ನುವಂಥದ್ದು ಗ್ರಾಮದಲ್ಲಿ ವಾಸಿಸ್ತಾ ಇರುವಂಥ ಗ್ರಾಮವಾಸಿಗಳ ಒಂದು ಹರಕೆಯನ್ನು ಹೊತ್ತುಕೊಳ್ಳುವಂಥದ್ದು ಒಂದು ವಿಶೇಷವಾದಂಥ ಒಂದು ಪ್ರತೀತಿ ಇದೆ. ಹಾಗೆ ಪಂಚಮುಖಿ ಬೊಬ್ಬರಿಯನ ಒಂದು ಸನ್ನಿಧಾನ ಕೂಡ ಇಲ್ಲಿದೆ. ಎಲ್ಲ ಕೂಡ ಪರಿವಾರ ದೇವರುಗಳು.
ಅದು ಗ್ರಾಮೀಣ ಜನರ ನಂಬಿಕೆ ಅಲ್ವಾ?
ಗ್ರಾಮೀಣ ಜನರ ನಂಬಿಕೆ ಬಹಳ ವಿಶೇಷವಾಗಿ. ಅಂದ್ರೆ ಇಲ್ಲಿನ ಮೊದಲು ಆದಿವಾಸಿಗಳಿದ್ರು ಅಥವಾ ಬುಡಕಟ್ಟು ಜನಾಂಗದವರಿದ್ರು ಗೊತ್ತಿಲ್ಲ, ಆದ್ರೆ ಆ ಒಂದು ಪರಂಪರೆ ಅನ್ನುವಂಥದ್ದು ಬೆಳ್ಕೊಂಡು ಬಂದಿದೆ ಇಲ್ಲಿವರೆಗೂ ಕೂಡ. ಅದನ್ನ ಇಂದಿಗೂ ಕೂಡ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಇಲ್ಲಿ ಈಗ ಇಲ್ಲಿ ಹಿಂದೆ ಮಾಡೇ ಇರ್ಲಿಲ್ಲ ಅಂತ ಅಲ್ವಾ ಸರ್? ಇದು ಇತ್ತೀಚೆಗೆ ಒಂದು ನಿರ್ಮಾಣ ಆಗಿದೆ.
ಇಲ್ಲ, ಇಲ್ಲ. ಇತ್ತು ಮಾಡೇ ಇರಲಿಲ್ಲ. ಅಂದ್ರೆ ಈಗ ವೀರಭದ್ರನ ಏನು ಪ್ರತಿಷ್ಠಾಪನೆ ಆಗಿದೆ, ಆ ಮಣ್ಣಿನ ಕಟ್ಟೆಯ ಮೇಲೆ ಏನು ಪ್ರತಿಷ್ಠಾಪನೆ ಆಗಿದೆ, ಅಲ್ಲಿಗೆ ಇವಾಗಲೂ ಕೂಡ ಮಾಡಿನ ವ್ಯವಸ್ಥೆ ಇಲ್ಲ. ಮಾಡಿನ ವ್ಯವಸ್ಥೆ ಮಾಡಬೇಕು ಅಂದ್ರೆ ಒಂದು ರಾತ್ರಿ ಬೆಳಗಾಗೋದ್ರೊಳಗಡೆ ಮಾಡಬೇಕು ಅನ್ನುವಂಥ ಒಂದು ವಿಶೇಷವಾದಂತಹ ಒಂದು ವ್ಯವಸ್ಥೆ ಇದೆ. ಆದರೆ ಆ ಕಾರಣಕ್ಕೋಸ್ಕರ ಇಲ್ಲಿ ಇನ್ನೂ ಕೂಡ ಮಾಡಿನ ವ್ಯವಸ್ಥೆ. ಆದರೆ ಸಪರಿವಾರ ದೇವರುಗಳಿಗೆಲ್ಲರಿಗೂ ಕೂಡ ಮಾಡಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿ ವೀರಭದ್ರ ಸ್ವಾಮಿಯು ಬಿಸಿಲು, ಮಳೆ ಯಾವುದೇ ಸಂದರ್ಭದಲ್ಲಿ ಕೂಡ ಆ ಒಂದು ಎಲ್ಲವನ್ನ ತಡೆದುಕೊಂಡು ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸ್ತಾ ಇರುವಂಥದ್ದು ಬಹಳ ವಿಶೇಷವಾಗಿದೆ.
ಮತ್ತೆ ಇಲ್ಲೊಂದು ಪ್ರಸಾದ, ಈ ಗಂಧವಾಗಿ ಮಣ್ಣನ್ನೇ ಕೊಡುವ
ಮಣ್ಣನ್ನೇ ಕೊಡುವುದು. ಅಂದ್ರೆ ಮೃತ್ತಿಕಾ ಪ್ರಸಾದ ಅಂತ ಹೇಳಿ ಕರಿತೇವೆ. ಮೃತ್ತಿಕಾ ಪ್ರಸಾದ ಅಂದ್ರೆ ವೀರಭದ್ರ ಸ್ವಾಮಿಯ ಕಟ್ಟೆಯಲ್ಲಿ ಏನು ಆ ಒಂದು ಪ್ರಸಾದ ಅಂತ ಹೇಳಿ ನಾವೇನು ಭಾವಿಸ್ತೇವೆ ಮೃತ್ತಿಕಾ ಪ್ರಸಾದ, ಆ ಮೃತ್ತಿಕಾ ಪ್ರಸಾದವನ್ನೇ ಇಲ್ಲಿ ಪ್ರಸಾದವಾಗಿ ಪಡೆಯುವಂಥದ್ದು. ಅದನ್ನೇ ಭಕ್ತಾಭಿಮಾನಿಗಳು ತಮ್ಮ ಹಣೆಗೆ ಧರಿಸಿ ಪಾವನರಾಗ್ತಾರೆ. ಆದ್ರಿಂದ ಅದನ್ನೇ ವಿಶೇಷವಾದಂಥ ಪ್ರಸಾದ ಅಂತ ನಾವಿಲ್ಲಿ ಭಾವಿಸ್ತೇವೆ. ಅಂದರೆ ದೂರ ದೂರದ ಊರುಗಳಿಗೆ ಹೋಗುವವರು ಅದೇ ಪ್ರಸಾದವನ್ನು ಕಟ್ಟಿಕೊಂಡು, ಹೋಟೆಲ್ ಉದ್ಯಮ ಅಥವಾ ಬೇರೆ ಬೇರೆ ಉದ್ಯಮಗಳನ್ನು ಮಾಡುವವರು ಅದನ್ನು ಕಟ್ಟಿಕೊಂಡು ಹೋಗಿ ತಮ್ಮ ಕ್ಯಾಶ್ ಬಾಕ್ಸಿನಲ್ಲಿರ್ಬೋದು, ಅಲ್ಲೆಲ್ಲ ಅದನ್ನು ಇಟ್ಟು ಬಹಳ ಭಕ್ತಿಯಿಂದ ಪೂಜಿಸ್ತಾರೆ.
ಸರ್, ಇಲ್ಲಿಗ ಈ ಜಾತ್ರೋತ್ಸವಕ್ಕೆ ಬರುವಂತಹ ಜನ ಇಲ್ಲಿ ಅವರು ಇದೇ ಊರಿನವರ ಅಥವಾ ದೂರ ದೂರದಿಂದ ಬರ್ತಾರ?
ದೂರ ದೂರದ ಊರಿನಿಂದ ಈ ಜಾತ್ರೆಗೆ ಬರ್ತಾರೆ. ಅಂದರೆ ಘಟ್ಟದ ಪ್ರದೇಶದಿಂದ ಸಾಧಾರಣ ನಿಮಗೆ ತೀರ್ಥಹಳ್ಳಿ, ಈಚೆ ಕೊಪ್ಪ, ಶೃಂಗೇರಿ ಈ ಭಾಗದಿಂದ, ನಮ್ಮ ಅಜೇಕಾರು, ಅಂಡಾರು, ಕಾರ್ಕಳ, ಮತ್ತೆ ಬೇರೆ ಬೇರೆ ಭಾಗಗಳಿಂದ, ಈಚೆ ಕುಂದಾಪುರ, ಈಚೆಯ ಬೈಂದೂರು, ಈ ಎಲ್ಲ ಭಾಗಗಳಿಂದ ಭಕ್ತಾಭಿಮಾನಿಗಳು ಬಂದು ಶ್ರೀದೇವರ ದರ್ಶನವನ್ನು ಪಡೀತಾರೆ. ಅಂದರೆ ಸಂಜೆ ಅಥವಾ ಹಗಲು ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ಬಂದು ಶ್ರೀ ಸ್ವಾಮಿಯ ದರ್ಶನವನ್ನು ಪಡ್ಕೊಂಡು ಹೋಗ್ತಾರೆ.
ಸರ್, ಇದು ಕಡೆಯದಾಗಿ ಇಲ್ಲಿ ಈಗ ರಾತ್ರಿ ಕೆಂಡ ಉತ್ಸವ ಅಂತ ಆಗತ್ತಲ್ಲ, ಅಲ್ಲಿ ಜನ ಕೆಂಡವನ್ನು ತುಳಿಯುವಂತ ಒಂದು ಹರಕೆಯನ್ನು ಹೊತ್ಕೋತಾರೆ, ಅದು ಏನು?
ಹೌದು. ಹೌದು, ಹರಕೆಯನ್ನು ಹೊತ್ಕೊಳ್ಳೋದು ಅಂತ ಹೇಳಿದ್ರೆ ಈಗ ಮುಖ್ಯವಾಗಿ ಸ್ತ್ರೀಯರು ಈ ಹರಕೆಯನ್ನು ನೆರವೇರಿಸುವಂಥದ್ದು. ಸ್ತ್ರೀಯರು ಹರಕೆಯನ್ನು ನೆರವೇರಿಸಲಿಕ್ಕೆ ಮುಖ್ಯವಾದ ಕಾರಣ ಅಂದರೆ ಮಕ್ಕಳಾಗದೇ ಇರುವಂಥದ್ದು, ಅಥವಾ ಮಕ್ಕಳಿಗೆ ಏನಾದರೂ ಹುಷಾರಿಲ್ಲದೆ ಇರುವಂಥದ್ದು, ಇಲ್ಲ ಅಂತ ಹೇಳಿದ್ರೆ ಗ್ರಾಮ ದೇವರು ಅನ್ನುವಂಥ ಒಂದು ಭಕ್ತಿಯಿಂದ ಶ್ರೀ ಸ್ವಾಮಿಯ ಗೆಂಡ ಸೇವೆಯನ್ನು ಮಾಡಬೇಕು ಅನ್ನುವಂಥ ಒಂದು ಅವರ ಮನಸ್ಸಿನ ಇಚ್ಛೆ ಆಗಿರ್ತದೆ. ಆದ್ರಿಂದ ಬಂದು ಗೆಂಡ ಸೇವೆಯನ್ನು ಮಾಡಿ ಅವರು ಪುನೀತರಾಗ್ತಾರೆ.
ಧನ್ಯವಾದಗಳು ಸರ್. ಯಾರಾದ್ರೂ ಕೂಡ ಇಲ್ಲಿ ಬರುವುದು ಅಂತ ಆದ್ರೆ ಇವತ್ತು ಸಂಜೆ ಒಂದು 7:30 8 ಗಂಟೆಯ ನಂತರಕ್ಕೆ ಬರ್ಬೋದು ಅಲ್ವಾ? ಮತ್ತೆ ಹಗಲ್ವರೆಗೂ ಕೂಡ ಈ ಕೋಲ ಅದಿದೆಲ್ಲ ನಡೀತಾ ಇರುತ್ತಲ್ಲ?
7:30 8 ಗಂಟೆ ನಂತರಕ್ಕೆ ಬರುತ್ತೆ. ಇಲ್ಲ, ಬೆಳಿಗ್ಗೆ ನಿಮಗೆ ಒಂದು 5 ಗಂಟೆ ತನಕ, 5 ಗಂಟೆಗೆ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಮುಗೀತವೆ. ಆಮೇಲೆ ಒಂದು ಸುತ್ತುಬಲಿ ಬರುವಂಥದ್ದಂತ ಇದೆ. ಆ ಸುತ್ತುಬಲಿಯಾಗಿ ಶ್ರೀ ಸ್ವಾಮಿಯ ದರ್ಶನ ಆಗ್ತದೆ. ದರ್ಶನ ಆದರೆ ಅಲ್ಲಿ ಹೇಳಿಕೆ ಕೇಳಿಕೆಯನ್ನೆಲ್ಲ ಕೇಳುವವರಿದ್ರೆ, ಗ್ರಾಮದವರು ಏನಾದರೂ ಸಮಸ್ಯೆಗಳಿದ್ರೆ ಶ್ರೀದೇವರ ಹತ್ರ ನಿವೇದಿಸಿಕೊಳ್ಬೋದು. ಆ ನಿವೇದಿಸಿಕೊಂಡ ನಂತರ ಭಕ್ತರ ಇಷ್ಟಾರ್ಥಗಳು ನೆರವೇರಿಸ್ತಾನೆ ಅನ್ನುವಂಥದ್ದು ಒಂದು ಪ್ರತೀತಿ.
ಧನ್ಯವಾದಗಳು ಸರ್, ಅತ್ಯುತ್ತಮವಾದ ಮಾಹಿತಿಯನ್ನು ನೀಡಿದರೆ. ಸೊ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಂದಿನ ಯುವಕರಿಗೆ ಅವರ ಊರಿನ ಒಂದು ವಿಶೇಷ ದೇವಸ್ಥಾನಗಳ ಬಗ್ಗೆ ಮಾಹಿತಿಯೇ ಇರಲ್ಲ. ಹೀಗಿರುವಾಗ ನೀವು ಯುವಕರಾಗಿ, ಯುವ ಸಾಹಿತಿಯಾಗಿ ಈ ಊರಿನ, ಈ ಕ್ಷೇತ್ರದ ಮಹಾತ್ಮೆಯನ್ನ, ಮಹಿಮೆಯನ್ನ ಸೊ ನಿಮ್ಗೆ ನೀವು ತಿಳ್ಕೊಂಡಿರೋದಲ್ಲದೆ ಬೇರೆಯವರಿಗೂ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇರೋದು ನಿಜಕ್ಕೂ ಕೂಡ ಒಂದು ವಿಶೇಷವಾಗಿರುವಂಥದ್ದು. ಧನ್ಯವಾದಗಳು ಸರ್.
Udupiya Kandeera ಅನ್ನುವಂಥ ಒಂದು ವಿಶೇಷವಾದ ಚಾನಲನ್ನು ಮಾಡಿಕೊಂಡು ತಾವು ಈ ಥರದ ಒಂದು ಕ್ಷೇತ್ರಗಳನ್ನು ಜನರ ಮುಂದೆ ತೆರೆದಿಟ್ಟು ಜನರಿಗೆ ಈ ಥರದ ಕ್ಷೇತ್ರಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡ್ತಾ ದೇವರ ಮಹಿಮೆಯನ್ನು ಕೂಡ ನೀವು ಸಾರುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ದೂರದ ಊರಿನಿಂದ ನೀವು ಇಲ್ಲಿ ಬಂದಿದ್ದೀರಿ ನಿಮ್ಮ ಕೆಲಸದ ಒತ್ತಡದ ನಡುವೆಯೋ, ಆದ್ರಿಂದ ನಿಮಗೆ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ಯಶಸ್ಸು ಇನ್ನಷ್ಟು ಎತ್ತರಕ್ಕೇರಲಿ, ಶ್ರೀ ವೀರಭದ್ರ ಸ್ವಾಮಿ ಪರಿವಾರ ದೇವತೆಗಳು ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ.
ಧನ್ಯವಾದಗಳು ಸರ್.